ಗೆಳೆಯರೇ, ನಾನಿಂದು ಒಬ್ಬ ಯುವತಿಯ ರೂಪದಲ್ಲಿ ನಾನು ನನ್ನ ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಒಂದು ವೇಳೆ ನಿಮಗೆ ನನ್ನ ಕಥೆ ಏನಾದರೂ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಶೇರ್ ಮಾಡಲು ಮರೆಯಬೇಡಿ. ನಾನು ಮದುವೆಯಾಗುತ್ತಲೇ ವಿಧವೆಯಾದೆ. ಈ ದುಃಖವು ನನಗೆ ಕಡಿಮೆಯೇನೂ ಆಗಿರಲಿಲ್ಲ. ನಂತರದ ದಿನಗಳಲ್ಲಿ ಪರ್ವತವೇ ಬಂದು ನನ್ನ ತಲೆಯ ಮೇಲೆ ಅಪ್ಪಳಿಸಿತು. ಇದಾದ ನಂತರ ಯಾರೋ ಕೆಲವರು ನನ್ನನ್ನು ಕಿಡ್ನಾಪ್ ಮಾಡಿದರು. ನನಗೆ ಅವರು ದಿನವೂ ಡ್ರಗ್ಸ್ ಕೊಡುತ್ತಿದ್ದರು. ಆದರೆ ಹೇಗೋ ಅಲ್ಲಿಂದ ನಾನು ತಪ್ಪಿಸಿಕೊಂಡೆ. ನಂತರ ನಾನು ಹಿಂದಿರುಗಿ ಮನೆಗೆ ಬಂದಾಗ ನನ್ನನ್ನು ಮನೆಗೆ ಸೇರಿಸಿಕೊಳ್ಳಲಿಲ್ಲ ಹಾಗೂ ನನ್ನನ್ನು ಮನೆಯಿಂದ ಹೊರಹಾಕಿದರು. ನಾನು ಮನೆಯಿಂದ ಆಚೆ ಬಂದು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ರಸ್ತೆಯಲ್ಲಿ ಯಾರೋ ಒಬ್ಬರು ಬರುತ್ತಿದ್ದವರು ನನ್ನನ್ನು ಕಾರಿನಲ್ಲಿ ಕೂರಿಸಿಕೊಂಡರು. ನಾನು ಅವರ ಮುಖವನ್ನು ನೋಡಿದಾಗ ಒಂದು ಸಲ ನನ್ನ ಕಾಲಡಿ ಇರುವ ನೆಲ ಕುಸಿದಂತೆ ಭಾಸವಾಯಿತು. ಏಕೆಂದರೆ ಅವನು ಅದೇ ಮನುಷ್ಯನಾಗಿದ್ದ. ಅವನು ನನ್ನನ್ನು ನನ್ನ ತಂದೆ ತಾಯಿಗೆ ನಾನೊಬ್ಬಳೇ ಮಗಳು. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಹಾಗಾಗಿ ನನಗೆ ಯಾವುದೇ ನಿರ್ಬಂಧಗಳು ನಮ್ಮ ಮನೆಯಲ್ಲಿ ಇರಲಿಲ್ಲ. ನನ್ನ ಅಪ್ಪ ಅಮ್ಮ ನಾನು ಏನು ಕೇಳಿದರೂ ಕೊಡಿಸುತ್ತಿದ್ದರು. ನಾನು BA ಪೂರ್ಣಗೊಳಿಸಿದ ನಂತರ ನಾನು ನನ್ನ ಎಜುಕೇಶನ್ ಅನ್ನು ನಿಲ್ಲಿಸಿದೆ. ನನ್ನ ತಂದೆ ಬಹಳ ದೊಡ್ಡ ಶ್ರೀಮಂತರಾಗಿದ್ದರು. ಹಾಗಾಗಿ ನನಗೆ ಯಾವುದರಲ್ಲೂ ಕೊರತೆ ಇರಲಿಲ್ಲ. ನನ್ನ ತಂದೆಗೆ ಒಬ್ಬ ತಮ್ಮ ಹಾಗೂ ತಂಗಿ ಇದ್ದರು. ನಮ್ಮ ಅಮ್ಮನ ತಮ್ಮ ಅಂದರೆ ನಮ್ಮ ಮಾವ ನಮ್ಮ ಅಪ್ಪನ ಆಸ್ತಿಯಲ್ಲಿ ಸ್ವಲ್ಪ ಪಾಲನ್ನು ತೆಗೆದುಕೊಳ್ಳಲು ಬಯಸಿದ್ದರು. ಅವರು ಹೇಳುತ್ತಿದ್ದರು, ನೀವು ಇಷ್ಟು ಆಸ್ತಿಯನ್ನು ಇಟ್ಟುಕೊಂಡು ಏನು ಮಾಡುತ್ತೀರಿ? ನಿಮ್ಮ ಮಗಳು ಹೇಗೋ ಮದುವೆಯಾಗಿ ಗಂಡನ ಮನೆಗೆ ಹೋಗುತ್ತಾಳೆ. ನಿಮ್ಮ ಆಸ್ತಿಯನ್ನು ನೋಡಿಕೊಳ್ಳುವುದಕ್ಕೆ ನಿಮಗೆ ಒಬ್ಬ ಮಗನೂ ಇಲ್ಲ. ನಿಮ್ಮ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದುಕೊಡಿ. ಇದು ದಿನನಿತ್ಯದ ಜಗಳವಾಗಿತ್ತು. ನನ್ನ ತಂದೆ ಯಾವುದೇ ಸಂದರ್ಭದಲ್ಲೂ ಅವರಿಗೆ ಆಸ್ತಿಯನ್ನು ಅವರ ತಮ್ಮನಿಗೆ ಬರೆದುಕೊಡಲು ಸಿದ್ಧರಿರಲಿಲ್ಲ. ನನ್ನ ತಂದೆ ತನ್ನ ಎಲ್ಲ ಆಸ್ತಿಯನ್ನು ನನಗೆ ವರ್ಗಾವಣೆ ಮಾಡಲು ಬಯಸಿದ್ದರು. ಏಕೆಂದರೆ ನಾನು ಅವರ ಏಕೈಕ ಒಬ್ಬಳೇ ಮಗಳಾಗಿದ್ದೆ. ಇದ್ದಕ್ಕಿದ್ದಂತೆ ನಮ್ಮ ಮಾವನ ವರ್ತನೆ ನಮ್ಮ ತಂದೆಯ ಬಳಿ ಚೆನ್ನಾಗಿರಲು ಪ್ರಾರಂಭವಾಯಿತು. ಕೆಲವು ದಿನಗಳ ನಂತರ ಅವರು ತಮ್ಮ ಮಗನನ್ನು ನನಗೆ ಮದುವೆ ಮಾಡಿಸಲು ನಿರ್ಧರಿಸಿದ್ದಾರೆಂದು ನನಗೆ ತಿಳಿಯಿತು. ಅದಕ್ಕೆ ಅವರು ನಮ್ಮ ಫ್ಯಾಮಿಲಿಯ ಬಳಿ ಚೆನ್ನಾಗಿ ಮಾತನಾಡಲು ಆರಂಭಿಸಿದ್ದರು. ಅವರ ಮಗನಿಗೆ ನನ್ನನ್ನು ಮದುವೆ ಮಾಡಿಸಬೇಕು ಎಂದುಕೊಂಡಿದ್ದರು. ಹಾಗಾದರೆ ನಮ್ಮ ಎಲ್ಲ ಆಸ್ತಿ ಅವರ ಹೆಸರಿಗೆ ಬರುತ್ತದೆ. ಆದರೆ ನನ್ನ ಅಪ್ಪನಿಗೆ ಈ ಸಂಬಂಧ ಇಷ್ಟವಿರಲಿಲ್ಲ. ನನಗೂ ನನ್ನ ಸೋದರ ಸಂಬಂಧಿ ಇಷ್ಟವಾಗಲಿಲ್ಲ. ಏಕೆಂದರೆ ಅವನು ಈಗಾಗಲೇ ಒಂದು ಮದುವೆಯಾಗಿದ್ದ. ಅವನು ಮಾಡುತ್ತಿದ್ದ ದುಷ್ಕೃತ್ಯಗಳಿಂದ ಅವನ ಹೆಂಡತಿ ಅವನನ್ನು ಬಿಟ್ಟು ಹೋಗಿದ್ದಳು. ಅವನ ದುಷ್ಕೃತ್ಯಗಳು ಇಡೀ ಊರಿನಲ್ಲೇ ಪ್ರಸಿದ್ಧವಾಗಿತ್ತು. ಹಾಗಾಗಿ ಅವನಿಗೆ ಹುಡುಗಿಯನ್ನು ಕೊಡಲು ಯಾರೂ ತಯಾರಿರಲಿಲ್ಲ. ಅದಕ್ಕಾಗಿ ನನ್ನ ಮಾವ ಅವನನ್ನು ನನಗೆ ಕೊಟ್ಟು ಮದುವೆ ಮಾಡಿಸಬೇಕು ಎಂದುಕೊಂಡಿದ್ದ. ಇದರಿಂದ ಇಬ್ಬರ ಸಮಸ್ಯೆಗಳು ಬಗೆಹರಿಯುತ್ತವೆ, ಆಸ್ತಿಯು ಅವರಿಗೆ ದಕ್ಕುತ್ತದೆ ಎಂದು ಅವರು ಅಂದುಕೊಂಡಿದ್ದರು. ಅವರು ಅವಕಾಶ ಸಿಕ್ಕಾಗಲೆಲ್ಲ ನಮ್ಮ ತಂದೆಗೆ ಅವಮಾನ ಮಾಡಲು ಪ್ರಯತ್ನಿಸುತ್ತಿದ್ದರು. ಹಾಗಾಗಿ ನಮ್ಮ ತಂದೆಯು ನಿರ್ಧರಿಸಿದರು, ಏನೇ ಆಗಲಿ ನನ್ನ ಮಗಳನ್ನು ಅವನ ಮಗನಿಗೆ ಮಾತ್ರ ಕೊಡುವುದಿಲ್ಲ. ನಾನು ಒಂದು ದಿನ ಮಾರುಕಟ್ಟೆಯಿಂದ ಹಿಂದಿರುಗುತ್ತಿದ್ದೆ. ಆಗ ನನ್ನ ಹತ್ತಿರ ಯಾವುದೋ ಒಂದು ಕಾರು ಬಂದು ನಿಂತಿತು. ಅದರೊಳಗೆ ಕುಳಿತುಕೊಂಡಿದ್ದ ಒಬ್ಬ ವ್ಯಕ್ತಿ ನನಗೆ ಯಾವುದೋ ಅಡ್ರೆಸ್ ಕೇಳತೊಡಗಿದ. ನಾನು ಆ ಅಡ್ರೆಸ್ ಅನ್ನು ಹೇಳುವುದರಲ್ಲಿಯೇ ಇದ್ದೆ. ಆಗ ಹಿಂದಿನಿಂದ ಯಾರೋ ಒಬ್ಬರು ನನ್ನ ಬಾಯಿಗೆ ಬಟ್ಟೆ ಹಾಕಿದರು. ನನ್ನ ಬಾಯ ಮೇಲೆ ಬಟ್ಟೆ ಇಡುತ್ತಿದ್ದಂತೆ ನನಗೆ ಪ್ರಜ್ಞೆ ತಪ್ಪಿ ಹೋಗಿತ್ತು. ನಾನು ಕಣ್ಣು ತೆರೆದಾಗ ನಾನು ಯಾವುದೋ ಒಂದು ಮುಚ್ಚಿದ ಕೋಣೆಯಲ್ಲಿ ಬಂದಿಯಾಗಿದ್ದೆ. ಇಲ್ಲಿ ನನ್ನ ಹೊರತಾಗಿ ಬಹಳ ಜನ ಹೆಣ್ಣು ಮಕ್ಕಳಿದ್ದರು. ಅವರು ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದರು. ಅವರನ್ನು ನೋಡಿದ ತಕ್ಷಣ ನನಗೆ ನಾನು ಯಾವುದೋ ಒಂದು ಕೆಟ್ಟ ಜಾಗಕ್ಕೆ ಬಂದಿದ್ದೇನೆ ಎಂದು ನನಗೆ ಅರ್ಥವಾಗಿತ್ತು. ಇಲ್ಲಿ ಕೆಲವೊಂದು ಮಕ್ಕಳು ಇದ್ದರು. ಅವರಿಗೆ ಸ್ಮಗ್ಲಿಂಗ್ ತರಬೇತಿಯನ್ನು ನೀಡಲಾಗುತ್ತಿತ್ತು. ಇಲ್ಲಿ ಹುಡುಗಿಯರಿಗೂ ಸಹ ಕೆಟ್ಟ ಕೆಲಸಗಳನ್ನು ಮಾಡುವಂತೆ ಪ್ರೇರೇಪಿಸಲಾಗುತ್ತಿತ್ತು. ಈ ಕೆಲಸದಲ್ಲಿ ಪೊಲೀಸರು ಸಹ ಭಾಗಿಯಾಗಿದ್ದರು. ನಾನು ಅಲ್ಲಿರುವ ಕೆಲವು ಹುಡುಗಿಯರನ್ನು ಕೇಳಿದೆ, ನೀವಿಲ್ಲಿಗೆ ಹೇಗೆ ಬಂದಿರಿ? ಅವರು ಹೇಳಿದರು, ನಮ್ಮನ್ನು ಕಿಡ್ನಾಪ್ ಮಾಡಿ ಇಲ್ಲಿಗೆ ಕರೆತರಲಾಗಿದೆ. ಅವರು ನಮ್ಮನ್ನು ತಪ್ಪಾದ ಕೆಲಸವನ್ನು ಮಾಡುವಂತೆ ಒತ್ತಾಯಿಸುತ್ತಾರೆ. ಅವರು ನಮ್ಮನ್ನು ಯಾವುದೋ ವಿದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಡ್ಯಾನ್ಸ್ ಮಾಡುವಂತೆ ನಮ್ಮನ್ನು ಕಳುಹಿಸಬಹುದು ಅಥವಾ ಬೇರೆ ದೇಶಕ್ಕೆ ನಮ್ಮನ್ನು ಮಾರಾಟ ಕೂಡ ಮಾಡಬಹುದು ಎಂದು ಹೇಳಿದಾಗ ನನಗೆ ತುಂಬಾ ಭಯವಾಗಿತ್ತು. ಹಾಗೂ ನಾನು ಭಯದಿಂದ ನಡುಗಲು ಪ್ರಾರಂಭಿಸಿದ್ದೆ. ನಾನು ಯೋಚಿಸಲು ಪ್ರಾರಂಭಿಸಿದೆ, ಈಗ ನನ್ನ ತಂದೆ ತಾಯಿಯ ಸ್ಥಿತಿ ಏನಾಗಿರಬಹುದು? ಅವರು ನನ್ನನ್ನು ಅದೆಲ್ಲಿ ಹುಡುಕುತ್ತಿರಬಹುದು? ಅವರು ನನ್ನ ಬಗ್ಗೆ ಯಾವ ಚಿಂತೆ ಮಾಡುತ್ತಿರಬಹುದು? ನಾನು ದೇವರನ್ನು ಪ್ರಾರ್ಥಿಸಲು ಶುರು ಮಾಡಿದೆ. ದೇವರೇ, ಇದಕ್ಕೆಲ್ಲ ಒಂದು ಬೇಗ ಮುಕ್ತಿ ಕೊಡು. ಹಾಗಾದರೆ ನಾನು ನನ್ನ ತಂದೆ ತಾಯಿಯ ಬಳಿ ಹೋಗಬಹುದು. ಅಲ್ಲಿದ್ದ ಹುಡುಗಿಯರೆಲ್ಲ ಕೂಗುತ್ತಿದ್ದರು, ಕಿರುಚುತ್ತಿದ್ದರು, ಮರಕುತ್ತಿದ್ದರು. ಅಲ್ಲಿ ಚಿಕ್ಕ ಮಕ್ಕಳು ಸಹ ಇದ್ದರು. ಅವರು ಕೂಡ ಜೋರು ಜೋರಾಗಿ ಅಳುತ್ತಿದ್ದರು. ಅದರಲ್ಲೊಬ್ಬ ಚಿಕ್ಕ ಹುಡುಗ ಗೋಡೆಯನ್ನು ಹೇಗೆ ಹುಡುಕುತ್ತಿದ್ದ ಎಂದರೆ ತಾನು ಇಲ್ಲಿಂದ ಹೊರ ಹೋಗುವ ಮಾರ್ಗವನ್ನು ಕಂಡು ಹಿಡಿದುಕೊಳ್ಳುತ್ತೇನೆ ಎನ್ನುವಂತೆ. ನಾನು ಆ ಹುಡುಗನ ಹಿಂದೆ ಹೋದೆ. ನಾನು ಅವನನ್ನು ಕೇಳಿದೆ, ನೀನು ಇಲ್ಲಿಗೆ ಹೇಗೆ ಬಂದೆ ಪುಟ್ಟ? ಆ ಹುಡುಗ ನನ್ನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದ. ಅವನು ತುಂಬಾ ಚಿಕ್ಕ ಹುಡುಗ. ಈ ಸಣ್ಣ ಹುಡುಗನ ಮೇಲೆ ಕರುಣೆ ಇಲ್ಲದ ಈ ಜನರು ಇನ್ನು ನನಗೆ ಏನು ಮಾಡುವರು ಎಂದು ನಾನು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ಅಲ್ಲಿ ಕೆಲವರು ಆಯುಧಗಳನ್ನು ಹಿಡಿದುಕೊಂಡು ಬಂದರು. ನೀವು ಇಲ್ಲಿಂದ ಹೊರಡುವ ಸಮಯ ಬಂದಿದೆ ಎಂದು ಎಲ್ಲರಿಗೂ ಹೇಳತೊಡಗಿದರು. ಬಹುಶಃ ನಾವು ಕಾಡಿನ ಯಾವುದೋ ಒಂದು ಜೈಲಿನಲ್ಲಿ ಬಂದಿಯಾಗಿದ್ದೆವು. ಅವರಲ್ಲಿ ಯಾರೋ ಒಬ್ಬರು ನನಗೆ ಹೇಳಿದರು, ಈಗ ನಮ್ಮನ್ನು ಇಲ್ಲಿಂದ ಬೇರೆಡೆಗೆ ಸಾಗಿಸಲಾಗುತ್ತದೆ. ಈ ಜನರು ತುಂಬಾ ಅಪಾಯಕಾರಿ. ಅವರು ಹಿಂದೆ ಮುಂದೆ ಏನನ್ನು ಯೋಚಿಸದೆ ಸಾಯಿಸಿ ಬಿಡುತ್ತಾರೆ. ಇವರ ಜೊತೆಗೆ ಪೊಲೀಸರು ಕೂಡ ಶಾಮೀಲಾಗಿದ್ದಾರೆ. ಪೊಲೀಸರು ಇವರಿಗೆ ಏನನ್ನೂ ಹೇಳುವುದಿಲ್ಲ. ಈ ಜನಗಳು ಪೊಲೀಸರನ್ನು ಕೂಡ ಮುಖಾಮುಖಿ ನೋಡದೆ ಸಾಯಿಸುತ್ತಾರೆ. ಇವರು ಮನುಷ್ಯರ ರೂಪದಲ್ಲಿರುವ ಮೃಗಗಳು. ಅವರು ಹೇಳಿದಂತೆ ನಮ್ಮನ್ನು ಅಲ್ಲಿಂದ ಬೇರೆ ಯಾವುದೋ ಒಂದು ಸ್ಥಳಕ್ಕೆ ಸಾಗಿಸಲಾಯಿತು. ನಮ್ಮಲ್ಲಿ ಅಲ್ಲಿದ್ದ ಕೆಲವು ಹುಡುಗಿಯರು ಮತ್ತು ಚಿಕ್ಕ ಮಕ್ಕಳು ಮತ್ತೊಂದು ಕಡೆಗೆ ಸಾಗಿಸಲಾಯಿತು. ಕೆಲವೊಮ್ಮೆ ನಮಗೆ ತಿನ್ನಲು ಕೂಡ ಏನನ್ನೋ ಕೊಡುತ್ತಿದ್ದರು. ಇಲ್ಲಿ ಎಲ್ಲರೂ ಅಳುತ್ತಾ ಮರುಗುತ್ತಾ ಕುಳಿತಿರುತ್ತಿದ್ದರು. ಆದರೆ ಆ ಗೂಂಡಾಗಳಿಗೆ ಇದ್ಯಾವುದೂ ಪರಿಣಾಮ ಬೀರುತ್ತಿರಲಿಲ್ಲ. ಇಲ್ಲಿ ನಮಗೆ ತುಂಬಾ ಭಯವಾಗುತ್ತಿತ್ತು. ಇಲ್ಲಿಂದ ತಪ್ಪಿಸಿಕೊಳ್ಳಲು ನಮಗೆ ಬೇರೆ ಯಾವುದೇ ಮಾರ್ಗವಿರಲಿಲ್ಲ. ಈ ಜನ ಇಲ್ಲಿರುವ ಹೆಣ್ಣು ಮಕ್ಕಳಿಗೆ ಡ್ರಗ್ಸ್ ಗಳನ್ನು ನೀಡಿ ಅವರನ್ನು ಡ್ರಗ್ಸ್ ಅಡಿಕ್ಟ್ ಆಗುವಂತೆ ಮಾಡುತ್ತಿದ್ದರು. ಈ ಜನಗಳು ನನಗೂ ಕೂಡ ಡ್ರಗ್ಸ್ ಇಂಜೆಕ್ಷನ್ ಕೊಡಬಹುದೇನೋ ಎಂಬ ಭಯ ನನಗೆ ಕಾಡುತ್ತಿತ್ತು. ಆದರೆ ಆ ಭಯ ನಿಜವೂ ಆಯಿತು. ಈ ಜನಗಳು ನನಗೆ ಡ್ರಗ್ಸ್ ನೀಡಲು ಪ್ರಾರಂಭಿಸಿದರು. ನಾನು ಪೂರ್ತಿಯಾಗಿ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟೆ. ಒಂದು ವೇಳೆ ಅವರೇನಾದರೂ ಡ್ರಗ್ಸ್ ನನಗೆ ನೀಡದಿದ್ದರೆ ನಾನೇ ಆ ಡ್ರಗ್ ಇಂಜೆಕ್ಷನ್ ಅನ್ನು ನನ್ನ ದೇಹಕ್ಕೆ ಚುಚ್ಚಿಕೊಳ್ಳುತ್ತಿದ್ದೆ. ಅಲ್ಲಿದ್ದ ನನ್ನ ವಯಸ್ಸಿನ ಹುಡುಗನೊಬ್ಬ ಕೆಲವೊಮ್ಮೆ ನನ್ನ ಜೊತೆ ಮಾತನಾಡಲು ಕುಳಿತುಕೊಳ್ಳುತ್ತಿದ್ದ. ಅವನು ನನ್ನ ಹೆಸರು, ವಿಳಾಸಗಳನ್ನೆಲ್ಲ ಕೇಳಿದ. ನಾನು ನನ್ನ ಹೆಸರು, ನನ್ನ ಮನೆಯ ವಿಳಾಸ, ನಮ್ಮ ತಂದೆ ತಾಯಿಗಳ ಬಗ್ಗೆ ಎಲ್ಲವನ್ನೂ ಆತನಿಗೆ ವಿವರಿಸಿದೆ. ಚಿಂತಿಸಬೇಡ, ನಾನು ನಿನ್ನನ್ನು ಇಲ್ಲಿಂದ ಹೇಗಾದರೂ ಪಾರು ಮಾಡುತ್ತೇನೆ ಎಂದು ನನಗೆ ಅವನು ಭರವಸೆ ಕೊಟ್ಟ. ಅವನು ಒಂದು ದಿನ ನನ್ನೊಂದಿಗೆ ಮಾತನಾಡುತ್ತಿರುವಾಗ ನಾನು ನನ್ನ ಫ್ಯಾಮಿಲಿಯ ಬಗ್ಗೆ ಹೇಳುತ್ತಿದ್ದೆ. ಹಾಗೆ ಹೇಳುತ್ತಾ ಹೇಳುತ್ತಾ ನಾನು ಅಳಲು ಪ್ರಾರಂಭಿಸಿದೆ. ನಾನು ನನ್ನ ಹೆತ್ತವರನ್ನು ತುಂಬಾ ಮಿಸ್ ಮಾಡಿಕೊಂಡಿದ್ದೇನೆ. ಅವರು ಯಾವ ಸ್ಥಿತಿಯಲ್ಲಿದ್ದಾರೋ ನನಗೆ ಗೊತ್ತಿಲ್ಲ. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾರೆ. ಅವರು ಬದುಕಿದ್ದಾರೋ ಇಲ್ಲವೋ ಎಂಬುದು ನನಗೆ ಗೊತ್ತಿಲ್ಲ. ಆ ಹುಡುಗನ ಹೆಸರು ಲೋಕೇಶ್. ನಾನು ಹೀಗೆ ಕುಳಿತುಕೊಂಡು ಅಳುತ್ತಿದ್ದಾಗಲೆಲ್ಲ ಅವನು ನನಗೆ ಸಮಾಧಾನ ಹೇಳುತ್ತಿದ್ದ. ನನಗೆ ಅವನ ಮೇಲೆ ಬಹಳ ನಂಬಿಕೆ ಇತ್ತು. ಇವನೊಂದಿಗೆ ಮಾತನಾಡಿದ ನಂತರ ನನಗೆ ಅನಿಸಿತು, ನಾನು ಇಲ್ಲಿಂದ ಪಾರಾಗುತ್ತೇನೆ ಎಂದು. ಆದರೆ ಅಷ್ಟರಲ್ಲಿ ಯಾರೋ ಒಬ್ಬರು ಅವನನ್ನು ಪೊಲೀಸರಿಗೆ ಒಪ್ಪಿಸಿದರು. ಅದು ಅವರಲ್ಲಿ ಯಾರೋ ಒಬ್ಬರು ನಮ್ಮ ಮೇಲೆ ನಿಗಾ ಇಟ್ಟಿದ್ದರೆಂದು ಕಾಣುತ್ತದೆ. ನಾವು ಅಲ್ಲಿಂದ ಪಾರಾಗುತ್ತಿರುವ ವಿಷಯ ಅವರಿಗೆ ತಿಳಿದಿರಬಹುದು. ನಮ್ಮ ಮೇಲೆ ನಿಗಾ ಇಡುತ್ತಿದ್ದ ವ್ಯಕ್ತಿ ಆ ದಿನ ಸಿಕ್ಕಾಪಟ್ಟೆ ಎಣ್ಣೆ ಕುಡಿದು ಪೂರ್ತಿಯಾಗಿ ಪ್ರಜ್ಞಾಹೀನನಾಗಿದ್ದ. ಆಸುಪಾಸಿನಲ್ಲಿ ಯಾರೂ ಇಲ್ಲದಿದ್ದರಿಂದ ನಾವು ಆ ಅವಕಾಶವನ್ನು ಪೂರ್ತಿಯಾಗಿ ಉಪಯೋಗಿಸಿಕೊಂಡೆವು. ಅಲ್ಲಿ ಯಾರು ಯಾರಿಗೂ ಸಹಾಯ ಮಾಡಲು ಇರಲಿಲ್ಲ. ಹಾಗಾಗಿ ನಾವು ಅಲ್ಲಿಂದ ಓಡಲು ಪ್ರಾರಂಭಿಸಿದೆವು. ಎಲ್ಲರೂ ನಮಗೆ ಸ್ವತಂತ್ರ ಸಿಗಬೇಕು ಎಂದು ಕಾಯುತ್ತಿದ್ದರು. ಏಕೆಂದರೆ ಇಲ್ಲಿನ ಜೀವನ ನರಕಕ್ಕಿಂತ. ಅಲ್ಲಿ ವಿಷಯ ತಿಳಿದ ಅಲ್ಲಿದ್ದ ಕೆಲವರು ನಮಗೆ ಗುಂಡು ಹಾರಿಸಿದರು. ಕೆಲವರಿಗೆ ಗುಂಡು ತಗಲಿತು, ಕೆಲವರು ಗಾಯಗೊಂಡರು, ಕೆಲವರು ಗುಂಡಿನಿಂದ ತಪ್ಪಿಸಿಕೊಂಡರು. ಬುಲೆಟ್ ನನಗೂ ತಗುಲಿ ಪಾಸಾಗಿತ್ತು. ಆದರೆ ಆ ಸಮಯದಲ್ಲಿ ನಾನು ಅಲ್ಲಿಂದ ಹೊರ ಹೋಗಬೇಕಾಗಿತ್ತು. ನನಗೂ ಕೆಲವೊಂದು ಬುಲೆಟ್ಗಳು. ಆ ಸಮಯದಲ್ಲಿ ಹೇಗಾದರೂ ನಾನು ಅಲ್ಲಿಂದ ಹೊರಗಡೆ ಬರಬೇಕಿತ್ತು. ಒಂದು ವೇಳೆ ನನಗೆ ಅಲ್ಲಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲವೆಂದರೆ ನಾನು ಜೀವನ ಪೂರ್ತಿ ಆ ನರಕದಲ್ಲಿಯೇ ಕೊಳೆಯುವಂತಹ ಪರಿಸ್ಥಿತಿ ನನಗೆ ಬರಬಹುದಾಗಿತ್ತು. ಹಾಗಾಗಿ ನಾನು ಅಲ್ಲಿಂದ ಓಡಿ ತಪ್ಪಿಸಿಕೊಳ್ಳುವುದು ಬಹಳ ಅನಿವಾರ್ಯವಾಗಿತ್ತು. ಹಾಗಾಗಿ ನಾನು ಹಿಂದು ಮುಂದೆ ನೋಡದೆ ಅಲ್ಲಿಂದ ಓಟ ಕೀಳಲು ಪ್ರಾರಂಭಿಸಿದೆ. ಅದೊಂದು ನಿರ್ಜನವಾದ ದಟ್ಟ ಅರಣ್ಯ. ನಾನು ಸುಸ್ತಾದರೂ ಅಲ್ಲಿಂದ ಓಡುವುದನ್ನು ಮಾತ್ರ ಬಿಡಲಿಲ್ಲ. ಅಲ್ಲಿಂದ ಓಡಿ ಓಡಿ ಕಷ್ಟಪಟ್ಟು ಬಂದು ರಸ್ತೆ ತಲುಪಿದಾಗ ನನ್ನ ಡ್ರಗ್ಸ್ ಅಡಿಕ್ಟ್ ನನ್ನನ್ನು ಸುತ್ತುವರೆಯಲು ಪ್ರಾರಂಭಿಸಿತು. ನಾನು ಏನೂ ತಿನ್ನದೆ ಅಥವಾ ಏನೂ ಕುಡಿಯದೆ ಇರಬಹುದಾಗಿತ್ತು. ಆದರೆ ನನಗೆ ಡ್ರಗ್ಸ್ ಇಲ್ಲದೆ ಬದುಕಲು ಸಾಧ್ಯವಿಲ್ಲ ಎನಿಸಿತು. ನಾನು ಹೊಟ್ಟೆಗೆ ಏನೂ ತಿನ್ನದೆಯೇ ಓಡುತ್ತಲೇ ಇದ್ದೆ. ಹಾಗಾಗಿ ನನಗೆ ಡ್ರಗ್ಸ್ ಸಿಗದೇ ಇರುವ ಕಾರಣ ತಲೆ ಸುತ್ತು ಬರಲು ಪ್ರಾರಂಭಿಸಿತು. ಹಾಗಾಗಿ ನಾನು ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದು ಬಿಟ್ಟೆ. ನಾನು ಕಣ್ಣು ತೆರೆದಾಗ ಆಸ್ಪತ್ರೆಯಲ್ಲಿದ್ದೆ. ನಂತರ ಅಲ್ಲಿದ್ದ ಪೊಲೀಸರೆಲ್ಲ ನನ್ನ ಬಳಿಗೆ ಬಂದರು. ಅವರು ನನ್ನ ಹತ್ತಿರ ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸಿದರು. ಆದರೆ ಅವರಿಗೆ ಏನನ್ನು ಹೇಳುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಒಂದು ವೇಳೆ ಈ ಪೊಲೀಸರೆಲ್ಲ ಅದೇ ಗ್ಯಾಂಗ್ನಲ್ಲಿ ಶಾಮೀಲಾಗಿದ್ದರೆ, ಮತ್ತೆ ಅವರೆಲ್ಲರೂ ಸೇರಿಕೊಂಡು ನನ್ನನ್ನು ಅದೇ ನರಕಕ್ಕೆ ಕಳಿಸಿದರೆ ಎಂದು ನಾನು ಹೆದರಿದೆ. ಹಾಗಾಗಿ ನಾನು ಅವರಿಗೆ ಏನನ್ನೂ ಹೇಳಲಿಲ್ಲ. ಅವರು ನನ್ನ ಮನೆಯ ವಿಳಾಸ ಕೇಳಿ ನಂತರ ನನ್ನ ಮನೆಯವರಿಗೆ ವಿಷಯ ತಿಳಿಸಿದರು. ಸ್ವಲ್ಪ ಸಮಯದ ನಂತರ ನನ್ನ ತಾಯಿ ನಾನಿರುವ ಸ್ಥಳಕ್ಕೆ ಬಂದಳು. ಅವಳು ನನ್ನನ್ನು ನೋಡಿದವಳು ನೋಡುತ್ತಲೇ ನಿಂತಿದ್ದಳು. ಅವಳಿಗೆ ನನ್ನನ್ನು ನೋಡಿ ನಾನು ಅವಳ ಮುಂದೆ ಇದ್ದೇನೆ ಎನ್ನುವುದು ಅವಳಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಅವಳು ನನ್ನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದಳು. ನಾನು ಅವಳನ್ನು ಕೇಳಿದೆ, ಅಪ್ಪ ಎಲ್ಲಿ? ಅವರೇಕೆ ನಿಮ್ಮೊಂದಿಗೆ ಬರಲಿಲ್ಲ? ಅವರು ನನ್ನ ಮೇಲೆ ಕೋಪಗೊಂಡಿದ್ದಾರೆಯೇ? ಅವರಿಗೆ ನನ್ನನ್ನು ಭೇಟಿ ಮಾಡಲು ಇಷ್ಟವಿಲ್ಲವೇ ಎಂದು ನಾನು ನಾನಾ ತರದ ಪ್ರಶ್ನೆಗಳನ್ನು ಕೇಳಿದೆ. ನಿಮ್ಮ ಅಪ್ಪ ಮನೆಗೆ ಬಂದಾಗಲೆಲ್ಲ ನೀವು ನಿಮ್ಮ ಮಗಳನ್ನು ಸರಿಯಾಗಿ ಬೆಳೆಸಲಿಲ್ಲ, ನೀವು ನಿಮ್ಮ ಮಗಳನ್ನು ಸರಿಯಾಗಿ ನಿಭಾಯಿಸಲಿಲ್ಲ, ಅದಕ್ಕೆ ನಿಮ್ಮ ಮಗಳು ಓಡಿ ಹೋಗಿದ್ದಾಳೆ ಎಂದು ಊರಿನ ಜನರೆಲ್ಲ ಪ್ರತಿದಿನವೂ ಅವರಿಗೆ ಗೇಲಿ ಮಾಡಲು ಪ್ರಾರಂಭಿಸಿದ್ದರು ಹಾಗೂ ಅವರಿಗೆ ಅವಮಾನ ಮಾಡುತ್ತಿದ್ದರು. ಊರಿನ ಜನರ ಈ ರೀತಿಯ ಕಟು ಮಾತುಗಳನ್ನು ಕೇಳಲಾಗದೆ ನಿಮ್ಮ ತಂದೆ ಆತ್ಮಹತ್ಯೆ ಮಾಡಿಕೊಂಡರಮ್ಮ ಎಂದು ಅವರು ಹೇಳಿದಾಗ, ಅವರು ಈ ಲೋಕವನ್ನು ಬಿಟ್ಟು ಹೋಗಿದ್ದಾರೆ ಎಂದು ಅವಳು ನನ್ನನ್ನು ತಬ್ಬಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದಳು. ಈ ಮಾತು ಕೇಳಿ ನನಗೆ ದೊಡ್ಡ ಆಘಾತವೇ ಆಯಿತು. ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತೆ ಭಾಸವಾಯಿತು. ನನ್ನ ತಾಯಿ ನನ್ನ ಸ್ಥಿತಿ ಹಾಗೂ ದುರದೃಷ್ಟವನ್ನು ನೆನೆಸಿಕೊಂಡು ಅಳುತ್ತಿದ್ದಳು. 2 ದಿನಗಳ ನಂತರ ನನ್ನ ಆರೋಗ್ಯ ಸ್ವಲ್ಪ ಸುಧಾರಿಸಲು ಪ್ರಾರಂಭವಾಗಿತ್ತು. ಹಾಗಾಗಿ ನಾವು ಮನೆಗೆ ಮರಳಿದೆವು. ನಾವು ಮನೆಗೆ ಕಾಲಿಡುತ್ತಲೇ ಕೆಲವರು ಹೇಳಲು ಪ್ರಾರಂಭಿಸಿದರು, ಓಡಿ ಹೋದವಳು ಮತ್ತೇಕೆ ವಾಪಸ್ ಬಂದೆ? ಮತ್ತೆ ಕೆಲವರು, ಆ ಹುಡುಗ ಎಲ್ಲಿ ನಿನ್ನ ಜೊತೆಗೆ ಓಡಿ ಬಂದಿದ್ದವನು? ಇನ್ನು ಕೆಲವರು, ಅವನಿಗೆ ಸಾಕಾಯಿತೇನೋ ನಿನ್ನತ್ರ, ಹಾಗಾಗಿ ಅವನು ನಿನ್ನನ್ನು ಬಿಟ್ಟು ಹೋದ್ನೇನೋ? ಮತ್ತೆ ಕೆಲವರು, ಯಾರ್ಯಾರ ಜೊತೆ ತಿರುಗಿ ಬಂದೋ ಯಾರಿಗೊತ್ತು? ಇನ್ನು ಕೆಲವರು, ಇವಳಿಂದಾಗಿ ಇವರಪ್ಪ ತನಗಾದ ಅವಮಾನವನ್ನು ತಾಳಲಾರದೆ ಅವನು ಸತ್ತು ಹೋದ. ಆದರೆ ನನ್ನ ಪರಿಸ್ಥಿತಿ ಏನೆಂಬುದು ಅಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ಇದನ್ಯಾರು ನನ್ನ ಬಳಿ ಕೇಳಲಿಲ್ಲ. ಇಷ್ಟು ದಿನ ನೀನೆಲ್ಲಿದ್ದೆ, ನಿನಗೇನಾಗಿತ್ತು, ನಿನ್ನ ಪರಿಸ್ಥಿತಿ ಏನು? ಏನನ್ನೂ ಅರಿಯದ ಜನಗಳು ಅವರವರ ಯೋಚನೆಗನುಸಾರವಾಗಿ ನನ್ನನ್ನು ನಿಂದಿಸಲು ಪ್ರಾರಂಭಿಸಿದರು. ಅವರೆಲ್ಲ ನನ್ನನ್ನು ಹೇಗೆ ನೋಡುತ್ತಿದ್ದರು ಎಂದರೆ, ಏನನ್ನೋ ಬಹಳ ದೊಡ್ಡ ಅಪಚಾರ ಮಾಡಿ ಬಂದಳೇನೋ ಎನ್ನುವಂತೆ. ನಾನು ಅವರ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಉತ್ತರಿಸುತ್ತಾ ಅವರ ಪ್ರಶ್ನೆಗಳು ಮುಗಿಯುತ್ತಲೇ ಇರಲಿಲ್ಲ. ನಮ್ಮ ಸಮಾಜದಲ್ಲಿ ಒಬ್ಬ ಹೆಣ್ಣು ಎಲ್ಲಾದರೂ ಹೊರಗಡೆ ಇದ್ದು ಬಂದರೆ ಕಾರಣ ಏನಾದರೂ ಇರಲಿ, ಅವಳನ್ನು ಅಪವಿತ್ರಳಂತೆ ನೋಡುತ್ತಾರೆ. ನಾನು ನನ್ನ ಮನೆಗೆ ವಾಪಸ್ ಬಂದಾಗ ಸುಮಾರು 8 ತಿಂಗಳುಗಳು ಕಳೆದು ಹೋಗಿದ್ದವು. ಹಾಗಿದ್ದ ಮೇಲೆ ಅವರು ಹೇಗೆ ನನ್ನನ್ನು ನಮ್ಮವರು ಎಂದು ಹೇಳುತ್ತಾರೆ? ನನ್ನ ಸಂಬಂಧಿಕರು ನನ್ನ ತಾಯಿಯ ಬಳಿ ಹೇಳಿದರು, ಒಂದು ವೇಳೆ ನೀನು ಇವಳನ್ನು ನಿನ್ನ ಜೊತೆ ಇಟ್ಟುಕೊಳ್ಳುವುದಾದರೆ ನೀನು ನಮ್ಮ ಜೊತೆ ಇರಬೇಡ, ಇಲ್ಲಿಂದ ದೂರ ಎಲ್ಲಾದರೂ ಇವಳನ್ನು ಕರೆದುಕೊಂಡು ಹೋಗು ಎಂದು ಹೇಳಿದರು. ನೀನು ನಮ್ಮ ಜೊತೆ ಯಾವುದೇ ಸಂಬಂಧ ಇಟ್ಟುಕೊಳ್ಳಬೇಡ, ಅದಿಲ್ಲವಾದರೆ ನೀನು ಇವಳನ್ನು ಮನೆಯಿಂದ ಓಡಿಸು ಎಂದು ಹೇಳಿದರು. ಎಷ್ಟಾದರೂ ತಾಯಿ ತಾಯಿ ಅಲ್ಲವೇ? ತನ್ನ ಮಕ್ಕಳಿಗೆ ಅದೇನೇ ಕಷ್ಟ ಬಂದರೂ ಅವಳು ತನ್ನ ಮಕ್ಕಳನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನನ್ನ ಅಮ್ಮನೂ ಹಾಗೆಯೇ ಮಾಡಿದಳು. ನಂತರ ಅವಳು ನನ್ನನ್ನು ತನ್ನ ಎದೆಗೆ ತಬ್ಬಿಕೊಂಡಳು. ನಂತರ ನಾವು ಮನೆ ಬಿಟ್ಟು ಬೇರೆ ಯಾವುದೋ ನಗರಕ್ಕೆ ಬಂದೆವು. ನಮಗೆ ಇರಲು ಯಾರ ಆಸರೆಯೂ ಇರಲಿಲ್ಲ. ನನ್ನ ತಂದೆಗೆ ಒಬ್ಬರು ಸ್ನೇಹಿತರಿದ್ದರು. ನಾನು ಚಿಕ್ಕವಳಿರುವಾಗ ಅವರು ನಮ್ಮ ಮನೆಗೆ ಬಂದು ಹೋಗುತ್ತಿದ್ದರು. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರು ಬಿಟ್ಟರೆ ನಮಗೆ ಬೇರೆ ಯಾರ ಆಸರೆಯೂ ಇರಲಿಲ್ಲ. ನಾವು ಅವರ ಮನೆಯ ಒಳಗೆ ಹೋದೆವು. ಅವರು ನಮ್ಮನ್ನು ನೋಡಿ ಆಶ್ಚರ್ಯಚಕಿತರಾದರು. ಅವರು ನಮ್ಮನ್ನು ಒಳಗೆ ಕರೆದು ಕೇಳಿದರು, ನೀವು ಈ ಸಮಯದಲ್ಲಿ ಇಲ್ಲೇನು ಮಾಡುತ್ತಿದ್ದೀರಿ? ನಾವು ಅವರಿಗೆ ಎಲ್ಲಾ ವಿಷಯಗಳನ್ನು ಹೇಳಿದಾಗ ಅವರು ನಮ್ಮನ್ನು ಬಿಟ್ಟುಕೊಳ್ಳಲು ಒಪ್ಪಿಕೊಂಡರು. ನಾವು ಅವರ ಮನೆಯಲ್ಲಿ ಕುಳಿತು ಮಾತನಾಡುತ್ತಿದ್ದೆವು. ಅಲ್ಲೊಬ್ಬ ಅಂಕಲ್ ಬಂದು ಚಿಕ್ಕ ಮಕ್ಕಳ ಹಾಗೆ ಮಾತನಾಡುತ್ತಿದ್ದರು. ನಾನು ಅಂಕಲ್ ಬಳಿ ಕೇಳಿದೆ, ಈ ಅಂಕಲ್ ಯಾರು? ಅವರು ಹೇಳಿದರು, ಇವನು ನನ್ನ ಮಗ, ಅವನು ಮಾನಸಿಕ ಅಸ್ವಸ್ಥನಾಗಿದ್ದಾನೆ. ಅವನು ಮೊದಲು ಹೀಗಿರಲಿಲ್ಲ. ಅವನಿಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಬಿದ್ದಿತ್ತು. ಅದರ ನಂತರ ಅವನು ಹೀಗಾದ.
ಅವರಿಗೆ 30 ವರ್ಷವಾಗಿತ್ತು. ಆದರೆ ಅವರ ನಡವಳಿಕೆ ಮಾತ್ರ 10 ವರ್ಷದ ಮಕ್ಕಳ ಹಾಗಿತ್ತು. ಅವರು ತುಂಬಾ ಡಾಕ್ಟರ್ ಬಳಿ ತೋರಿಸಿದರು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ನಾವೀಗ ಅವರ ಮನೆಯಲ್ಲಿ ಇರಲು ಪ್ರಾರಂಭಿಸಿದೆವು. ಅವರ ಮಗನ ಹೆಸರು ರವಿ. ಅವನು ಇಡೀ ದಿನ ಮಕ್ಕಳ ಹಾಗೆ ಮಾಡುತ್ತಿದ್ದ. ಹೊರಗಡೆ ಹೋಗಿ ಆಡುತ್ತಿದ್ದ. ಆಟದ ಸಾಮಾನುಗಳನ್ನು ಕೇಳುತ್ತಿದ್ದ. ಅಪ್ಪನ ಬಳಿ ಬಂದು ಹಠ ಮಾಡಿ ಹೊರಗಡೆ ಕರೆದುಕೊಂಡು ಹೋಗುವಂತೆ ಕೇಳುತ್ತಿದ್ದ. ಅವನೀಗ ನಮ್ಮ ಬಳಿ ಬಂದು ಆಟವಾಡುತ್ತಿದ್ದ. ನಮಗೆ ಅವನ ಬಳಿ ಆಟವಾಡಲು ಸಂತೋಷವಾಗುತ್ತಿತ್ತು. ಮೊದಲಿಗೆ ಅವನು ನಮ್ಮ ಬಳಿ ಆಟವಾಡಲು ಬರುತ್ತಿರಲಿಲ್ಲ. ಅವನು ನಮ್ಮ ಬಳಿ ಹೇಳುತ್ತಿದ್ದ, ಅಪ್ಪ ಹೇಳಿದ್ದಾರೆ, ಅಪರಿಚಿತರು ಯಾರೇ ಬಂದರೂ ಅವರ ಬಳಿ ಮಾತಾಡಬೇಡ. ನಮ್ಮ ಜೀವನವು ಅವರ ಜೊತೆ ಬಹಳ ಆರಾಮವಾಗಿ ಸಾಗುತ್ತಿತ್ತು. ಆ ಹುಡುಗ ನನ್ನ ಜೊತೆ ಕುಳಿತುಕೊಂಡು ಊಟ ಮಾಡುತ್ತಿದ್ದ. ನಾನು ಹಾಗೂ ನನ್ನ ತಾಯಿ ಹತ್ತಿರದ ಜನಗಳ ಮನೆಗಳಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸಲು ಪ್ರಾರಂಭಿಸಿದೆವು. ಅಂಕಲ್ ಋಣ ನಮ್ಮ ಮೇಲಿತ್ತು. ಅವರು ನಮಗೆ ಇರಲು ಅವರ ಮನೆಯಲ್ಲಿಯೇ ಒಂದು ಜಾಗ ಕೊಟ್ಟಿದ್ದರು. ನಮಗೆ ಅವರಿಗೆ ಭಾರವಾಗಲು ಇಷ್ಟವಿರಲಿಲ್ಲ. ಹಾಗಾಗಿ ನನ್ನ ಅಮ್ಮ ಹಾಗೂ ನಾನು ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳುತ್ತಿದ್ದೆವು. ಒಂದು ದಿನ ಅಂಕಲ್ನ ಗೆಳೆಯರೊಬ್ಬರು ಹೇಳಿದರು, ರವಿ ಬಾಲ್ಯದಲ್ಲಿರುವಾಗಲೇ ನಿಮ್ಮ ತಂದೆ ಈ ಸಂಬಂಧವನ್ನು ಓಕೆ ಮಾಡಿದ್ದರು. ಹೀಗಿರುವಾಗ ನಿನ್ನನ್ನು ರವಿಯೊಂದಿಗೆ ಮದುವೆ ಮಾಡಿಸಿದರೆ ಹೇಗೆ ಎಂದು ಹೇಳಿದರು. ಇದನ್ನು ಕೇಳಿದಾಗ ನನ್ನ ಕಾಲಡಿಯ ನೆಲ ಕುಸಿದು ಬಿದ್ದಂತೆ ಭಾಸವಾಯಿತು. ಅಮ್ಮ ಕೇಳಿದರು, ನೀವು ಎಂತಹ ಮಾತಾಡುತ್ತಿದ್ದೀರಿ? ಅವರೆಂದಿಗೂ ಇದರ ಬಗ್ಗೆ ಏನನ್ನು ಹೇಳಲಿಲ್ಲವಲ್ಲ. ಅವರು ನಿಮಗೆ ಏನನ್ನು ಹೇಳದಿರಬಹುದು, ಆದರೆ ನನಗೆ ಹೇಳಿದ್ದಾರೆ. ನಾವು ಬೆಳೆದಂತೆ ನಮ್ಮ ಸ್ನೇಹ ರಕ್ತ ಸಂಬಂಧವಾಗಿ ಪರಿವರ್ತನೆಯಾಗುತ್ತದೆ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಮಗ ಮದುವೆಯಾಗಲು ಯೋಗ್ಯನಲ್ಲ. ಅವನು ಮಗುವಂತೆ, ಅವನಿಗೆ ಏನೂ ತಿಳಿಯುವುದಿಲ್ಲ, ಅವನಿಗೆ ಏನೂ ಅರ್ಥವಾಗುವುದಿಲ್ಲ. ಆದರೆ ಅಂಕಲ್ ಹೇಳಿದರು, ನೀನು ಒಂದು ವೇಳೆ ಅವನನ್ನು ಮದುವೆಯಾದರೆ ನೀನು ಈ ಮನೆಯಲ್ಲಿ ಇರಬಹುದು, ಇಲ್ಲದಿದ್ದರೆ ನೀವು ಇಲ್ಲಿಂದ ಹೊರಡಬೇಕಾಗುತ್ತದೆ ಎಂದು ಒತ್ತಾಯಿಸಿದರು. ನಾನು ಅಂಕಲ್ನನ್ನು ನನ್ನ ತಂದೆ ಇದ್ದಂತೆ ಎಂದು ಭಾವಿಸಿದ್ದೆ. ಆದರೆ ಅವರು ಈ ರೀತಿಯಾಗಿ ಉಲ್ಟಾ ಹೊಡೆಯುತ್ತಾರೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ಜನರು ತಮ್ಮ ಸ್ವಾರ್ಥಕ್ಕಾಗಿ ಎಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತಾರೆಂದು ನನಗಿಂದು ತಿಳಿದಿತ್ತು. ಹಾಗಾಗಿ ಅಮ್ಮ ಹೇಳಿದಳು, ಸರಿ, ಹಾಗಾದರೆ ನಾವು ಮನೆ ಬಿಟ್ಟು ಹೋಗುತ್ತೇವೆ. ನಾವು ಮನೆಗಾಗಿ ನಿಮ್ಮ ಹುಚ್ಚು ಮಗನನ್ನು ಮದುವೆ ಮಾಡುವುದಿಲ್ಲ. ಆದರೆ ಈಗ ಈ ಮನೆ ಬಿಟ್ಟ ಮೇಲೆ ನಾವಿನ್ನು ಎಲ್ಲಿಗೆ ಹೋಗುವುದೆಂದು ಯೋಚಿಸುತ್ತಿದ್ದೆ. ಯಾಕೆಂದರೆ ನಮಗೆ ಬೇರೆ ಯಾರ ಆಸರೆಯೂ ಇರಲಿಲ್ಲ. ರವಿ ನೋಡಲು ಸರಿಯಾಗಿ ಇದ್ದ. ಆತನನ್ನು ನೋಡಿದ ತಕ್ಷಣ ಅವನು ಮಾನಸಿಕ ಅಸ್ವಸ್ಥ ಎಂದು ಯಾರು ಹೇಳಲಾರರು. ಅವನು ನೋಡಲು ದೊಡ್ಡವರಂತೆ ಇದ್ದರೂ ಮಗುವಿನಂತೆ ಮಾತನಾಡುತ್ತಿದ್ದ. ಬೆಳಿಗ್ಗೆ ಎದ್ದ ನಂತರ ಅಮ್ಮ ಹೇಳಿದಳು, ಸರಿ ಮಗಳೇ, ಬಾ, ನಾವಿನ್ನು ಹೊರಡೋಣ. ಆದರೆ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ, ನಾನು ರವಿಯನ್ನು ಮದುವೆಯಾಗಲು ಸಿದ್ಧಳಾಗಿರುವೆ. ನಾನು ರವಿಯನ್ನು ಮದುವೆಯಾದರೆ ನಮಗೆ ಅಟ್ಲೀಸ್ಟ್ ಮನೆಯಾದರೂ ಸಿಗುತ್ತದೆ. ಅದೇನೇ ಇದ್ದರೂ ನನ್ನನ್ನು ಯಾರು ಮದುವೆಯಾಗುತ್ತಾರೆ? ನನ್ನ ವಿಷಯ ತಿಳಿದರೆ ನನ್ನನ್ನು ಯಾರೂ ಮದುವೆಯಾಗುವುದಿಲ್ಲ. ನಾನು ರವಿಯನ್ನು ಮದುವೆಯಾಗುತ್ತೇನೆ, ನಾವಿಬ್ಬರೂ ಅಲ್ಲೇ ಇರೋಣ ಎಂದೆ. ನನ್ನ ಮಾತನ್ನು ಕೇಳಿ ನನ್ನ ತಾಯಿ ಅಳಲು ಪ್ರಾರಂಭಿಸಿದರು. ಮಗಳೇ, ನೀನೆಷ್ಟೊಂದು ದುರದೃಷ್ಟವಂತೆ ಎಂದು ಹೇಳಿದಳು. ನನ್ನನ್ನು ಅಪಹರಿಸಿದ ಜನರನ್ನು ನಾನು ಶಪಿಸಲು ಪ್ರಾರಂಭಿಸಿದೆ. ನನ್ನ ಜೀವನವನ್ನು ಹಾಳು ಮಾಡಿದ ಅವರ ಜೀವನ ನಾಶವಾಗಲಿ ಎಂದು ಕುಳಿತಿದ್ದೆ. ಆಗ ರವಿ ನನ್ನ ಬಳಿ ಬಂದು ಹೇಳಿದ, ನಾನು ನಿನ್ನ ಕೈಯಿಂದ ಊಟ ಮಾಡುತ್ತೇನೆ. ನಾನು ಅಡುಗೆ ಮಾಡುವಾಗ ಅವನು ಹೇಳುತ್ತಿದ್ದ, ನೀನು ತುಂಬಾ ಚೆನ್ನಾಗಿ ಅಡುಗೆ ಮಾಡುತ್ತೀಯಾ. ನಾನು ಮನೆಯನ್ನು ಬಿಟ್ಟು ಎಲ್ಲಿಗೂ ಹೋಗುತ್ತಿರಲಿಲ್ಲ. ನಾನು ದಿನ ಅಡುಗೆ ಮಾಡಿ ಅವನಿಗೆ ಬಡಿಸುತ್ತಿದ್ದೆ. ದಿನ ಅವನಿಗೆ ಹೀಗೆಯೇ ತಿನ್ನಿಸುತ್ತಿದ್ದೆ. ಸ್ವಲ್ಪ ದಿನಗಳ ಬಳಿಕ ನಾನು ಹಾಗೂ ರವಿ ಇಬ್ಬರು ಮದುವೆಯಾದೆವು. ಆದರೆ ನನ್ನ ಮದುವೆಗೆ ನನ್ನ ತಾಯಿ ಬರಲಿಲ್ಲ. ರೂಮಿನಲ್ಲಿ ಕುಳಿತು ನನ್ನ ದುರದೃಷ್ಟಕ್ಕೆ ಅವಳು ಅಳುತ್ತಾ ಕುಳಿತಿದ್ದಳು. ಮದುವೆಯ ನಂತರ ಮನೆಯ ಎಲ್ಲಾ ಜವಾಬ್ದಾರಿಗಳು ನನ್ನ ತಲೆಯ ಮೇಲೆ ಬಂದು ಬಿದ್ದವು. ನಾವು ಮನೆಯಲ್ಲಿ ಮಕ್ಕಳನ್ನು ಹೇಗೆ ನೋಡಿಕೊಳ್ಳುತ್ತೇವೆಯೋ ಅದೇ ರೀತಿ ದಿನವೂ ನಾನು ಅವನನ್ನು ನೋಡಿಕೊಳ್ಳುತ್ತಿದ್ದೆ. ಅವನು ದಿನವೂ ನನ್ನ ಬಳಿ ಬಂದು ಏನಾದರೊಂದು ಹಠ ಮಾಡುತ್ತಿದ್ದ. ನಾನು ಅದನ್ನು ಪೂರ್ತಿ ಮಾಡುತ್ತಿದ್ದೆ. ಅಂಕಲ್ ಇದರಿಂದ ತುಂಬಾ ಖುಷಿಯಾಗುತ್ತಿದ್ದರು. ನನ್ನ ಗಂಡ ಬೇಗನೆ ಗುಣಮುಖರಾಗಲಿ ಎಂದು ನಾನು ದಿನ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ. ಗಂಡನ ಆರೋಗ್ಯಕ್ಕಿಂತ ನನಗೆ ಹೆಚ್ಚೇನೂ ಬೇಕಿರಲಿಲ್ಲ. ಹಾಗಾಗಿ ದಿನವೂ ದೇವಸ್ಥಾನಕ್ಕೆ ಹೋಗಿ ದೇವರ ಬಳಿ ಬೇಡಿಕೊಂಡು ಪೂಜೆ ಮಾಡಿಸಿಕೊಂಡು ಬರುತ್ತಿದ್ದೆ. ಬಹುಶಃ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿದ್ದನು. ಇತ್ತೀಚೆಗೆ ರವಿಯ ಆರೋಗ್ಯ ಸುಧಾರಿಸುವುದಕ್ಕೆ ಪ್ರಾರಂಭವಾಗಿತ್ತು. ನಾನು ವೈದ್ಯರ ಬಳಿ ಕರೆದುಕೊಂಡು ಹೋಗಿ ಮತ್ತೆ ಅವನ ಚಿಕಿತ್ಸೆಯನ್ನು ಪುನಃ ಪ್ರಾರಂಭಿಸಿದೆ. ವೈದ್ಯರ ಕಡೆಯಿಂದ ಒಂದು ಭರವಸೆ ಬಂತು. ಈಗ ನಾನು ರವಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸಲು ಪ್ರಾರಂಭ ಮಾಡಿದ್ದೆ. ವೈದ್ಯರು ಕೂಡ ತಮ್ಮ ಕೈಲಾದಷ್ಟು ಪ್ರಯತ್ನ ಮಾಡುತ್ತಿದ್ದರು. ಹಾಗಾಗಿ ಈಗ ರವಿಯ ಆರೋಗ್ಯ ನಿಧಾನವಾಗಿ ಸುಧಾರಿಸಲು ಪ್ರಾರಂಭವಾಯಿತು. ಅವನು ಈಗ ನನ್ನ ಬಳಿ ಏನೂ ಹಠ ಮಾಡುತ್ತಿರಲಿಲ್ಲ. ಆದರೆ ಅವನ ಮಾನಸಿಕ ಸ್ಥಿತಿ ಈಗ ಸುಧಾರಿಸಿಕೊಳ್ಳುತ್ತಿದ್ದಂತೆ ಅವನು ನನ್ನ ಬಳಿ ಏನೂ ಮಾತನಾಡುತ್ತಿರಲಿಲ್ಲ. ನನ್ನ ಹತ್ತಿರ ಕುಳಿತುಕೊಳ್ಳುತ್ತಿರಲಿಲ್ಲ, ಊಟ ಮಾಡುತ್ತಿರಲಿಲ್ಲ. ರವಿ ಚೇತರಿಸಿಕೊಂಡ ನಂತರ ನಾನು ಅವನೊಂದಿಗೆ ಸಂತೋಷವಾಗಿರಬಹುದು ಎಂದುಕೊಂಡಿದ್ದೆ. ಆದರೆ ನನಗೆ ದೇವರು ಅದನ್ನು ನೀಡಲಿಲ್ಲ. ಬಹುಶಃ ನನ್ನ ಹಣೆಬರದಲ್ಲಿ ಸಂತೋಷವೆಂಬುದೇ ಇರಲಿಲ್ಲ. ಆದರೆ ಸ್ವಲ್ಪ ದಿನಗಳ ನಂತರ ನನ್ನ ತಾಯಿ ಕಾಯಿಲೆಗೆ ಒಳಗಾಗಿದ್ದರು. ನಂತರ ಅದೇನೆಂದು ತಿಳಿದಾಗ ಅವರು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿದ್ದರೆಂದು ನನಗೆ ಖಾತ್ರಿಯಾಗಿತ್ತು. ನಾನು ಅವಳಿಗೆ ಸಾಕಷ್ಟು ಚಿಕಿತ್ಸೆಗಳನ್ನು ಕೊಡಿಸಿದೆ. ಅವಳ ದಿನವಿಡೀ ಅನಾರೋಗ್ಯದಿಂದ ನರಳುತ್ತಲೇ ಇದ್ದಳು. ನನ್ನ ಬಳಿ ಇದ್ದ ಹಣವನ್ನೆಲ್ಲ ನನ್ನ ತಾಯಿಯ ಚಿಕಿತ್ಸೆಗೆ ಖರ್ಚು ಮಾಡಿದೆ. ಈಗ ದಿನ ಕಳೆದಂತೆ ನನ್ನ ತಾಯಿಯ ಚಿಕಿತ್ಸೆಗೂ ಹಣವಿರಲಿಲ್ಲ. ಅಂಕಲ್ ಕೂಡ ನನಗೆ ಹಣ ನೀಡಲು ನಿರಾಕರಿಸಿದರು. ಈಗ ನನಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗದೆ ಬೇರೆ ದಾರಿ ಇರಲಿಲ್ಲ. ನಾನು ನನ್ನ ತಾಯಿಯನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ಸೇರಿಸಿದೆ. ಅಲ್ಲಿ 2 ತಿಂಗಳುಗಳ ಕಾಲ ಚಿಕಿತ್ಸೆಯನ್ನು ಮುಂದುವರೆಸಿದೆ. ನನಗೆ ಜೀವನವೇ ಬೇಸತ್ತು ಹೋಗಿತ್ತು. ನಾನು ನನ್ನ ತಾಯಿಯ ಮುಂದೆ ಕುಳಿತು, ಇವಳೇ ನನ್ನ ಕೊನೆಯ ಆಸರೆ, ದೇವರೇ ಇವಳನ್ನು ಉಳಿಸು ಎಂದು ಪ್ರಾರ್ಥಿಸುತ್ತಿದ್ದೆ. ದೇವರೇ, ನನ್ನ ತಾಯಿಯನ್ನು ನನ್ನಿಂದ ದೂರ ಮಾಡಬೇಡ. ಆದರೆ ದೇವರು ನನ್ನ ಮಾತನ್ನು ಕೇಳಲೇ ಇಲ್ಲ. ಹಾಗಾಗಿ ಒಂದು ದಿನ ನನ್ನ ತಾಯಿ ನನ್ನನ್ನು ಬಿಟ್ಟು ಹೊರಟು ಹೋದಳು. ಈ ಮಧ್ಯೆ ರವಿಯ ಸ್ಥಿತಿಯು ಸಾಕಷ್ಟು ಸುಧಾರಿಸಿತ್ತು. ಆದರೆ ಅವನು ನನ್ನನ್ನು ತನ್ನೊಂದಿಗೆ ಬಿಟ್ಟುಕೊಳ್ಳಲು ಸಿದ್ಧನಿರಲಿಲ್ಲ. ಮೊದಲು ನನ್ನ ತಂದೆ ನನ್ನನ್ನು ಬಿಟ್ಟು ಹೋದರು. ನಂತರ ನನ್ನ ಅಮ್ಮ ನನ್ನನ್ನು ಬಿಟ್ಟು ಹೋದರು. ನನಗೆ ನನ್ನ ಗಂಡ ಮಾತ್ರ ಆಸರೆಯಾಗಿದ್ದ. ಆದರೆ ಅವನು ನನ್ನನ್ನು ತಿರಸ್ಕರಿಸಿದ. ಈಗ ನಾನು ಭೂಮಿಯ ಮೇಲೆ ಬದುಕಲು ಯಾವುದೇ ಕಾರಣಗಳು ಉಳಿದಿರಲಿಲ್ಲ. ನಾನು ಒಂದು ವೇಳೆ ಈ ಭೂಮಿಯ ಮೇಲೆ ಬದುಕಿದರೂ ಯಾರಿಗೋಸ್ಕರ ಬದುಕೋದು? ನನ್ನ ಎಲ್ಲಾ ಸಂಬಂಧಗಳು ಕೊನೆಗೊಂಡಿದ್ದವು. ರವಿ ಚೇತರಿಸಿಕೊಂಡ ನಂತರ ನಾವಿಬ್ಬರು ಒಟ್ಟಿಗೆ ಬದುಕೋಣ ಎಂದುಕೊಂಡಿದ್ದೆ. ಆದರೆ ರವಿ ನನ್ನನ್ನು ದೂರವೇ ಇಡುತ್ತಿದ್ದ. ನಾವು ಮದುವೆಯಾದ ನಂತರ ಒಟ್ಟಿಗೆ ಇರಲಿಲ್ಲ. ಹೆಂಡತಿಗೆ ಗಂಡನಿಂದ ಸಿಗಬೇಕಾದ ಪ್ರೀತಿ ಪ್ರೇಮ ಸಿಗಲಿಲ್ಲ. ಆದರೂ ರವಿಯ ಜೊತೆ ನಾನು ಸಂತೋಷದಿಂದ ಸಂಬಂಧವನ್ನು ಉಳಿಸಿಕೊಂಡಿದ್ದೆ. ರವಿ ಚೇತರಿಸಿಕೊಂಡ ನಂತರ ಹೆಂಡತಿಗೆ ಸಿಗಬೇಕಾದ ಸ್ಥಾನಮಾನಗಳೆಲ್ಲವೂ ಸಿಗುತ್ತದೆ ಎಂದು ನಾನು ತಿಳಿದುಕೊಂಡಿದ್ದೆ. ಆದರೆ ನನ್ನ ಹಣೆ ಬರಹ ಬೇರೆಯದೇ ಆಗಿತ್ತು. ರವಿ ನನ್ನ ಕಡೆ ತಿರುಗಿಯೂ ನೋಡುತ್ತಿರಲಿಲ್ಲ. ಸಮಯ ಹೀಗೆ ಸಾಗುತ್ತಿರುವಾಗ ಒಂದು ದಿನ ನಾನು ಗರ್ಭಿಣಿ ಎಂಬುದು ತಿಳಿಯಿತು. ಜಗತ್ತಿನ ಮಹಿಳೆಗೆ ಪ್ರತಿಯೊಬ್ಬ ಮಹಿಳೆಯು ಈ ಸಂತೋಷಕ್ಕಾಗಿ ಕಾಯುತ್ತಿರುತ್ತಾಳೆ. ದುರದೃಷ್ಟವಶಾತ್ ಇದು ನನಗೆ ಸಂತೋಷವೋ ದುಃಖವೋ ಒಂದು ತಿಳಿಯಲಿಲ್ಲ.
ಪ್ರಪಂಚದಲ್ಲಿ ನನಗೆ ಯಾವ ಸಂಬಂಧವೂ ಉಳಿದಿರಲಿಲ್ಲ. ಹಾಗಾಗಿ ನಾನು ಈ ಜಗತ್ತಿನಲ್ಲಿ ಎದುರಿಸಿದಂತಹ ಸಮಸ್ಯೆಗಳನ್ನು ಈ ಮಗು ಸಹ ಎದುರಿಸಬಾರದು ಎಂಬ ಉದ್ದೇಶದಿಂದ ನಾನು ಈ ಮಗು ಹುಟ್ಟಬೇಕು ಎಂದು ಬಯಸಲಿಲ್ಲ. ಹಾಗಾಗಿ ನಾನು ಆಸ್ಪತ್ರೆಗೆ ಹೋಗಿ ಮಗುವನ್ನು ಅಬಾರ್ಷನ್ ಮಾಡುವ ಬಗ್ಗೆ ನರ್ಸ್ ಬಳಿ ಕೇಳಿದೆ. ನನ್ನನ್ನು ಕೂಲಂಕುಷವಾಗಿ ಪರೀಕ್ಷಿಸಿದ ನರ್ಸ್ ಹೇಳಿದರು, ನೀನು ತುಂಬಾ ದುರ್ಬಲಳಾಗಿ ಹಾಗೂ ಬಹಳ ನಿಶಕ್ತಿಯಾಗಿರುವೆ, ಹಾಗೇನಾದರೂ ನಾವು ಮಾಡಿದರೆ ನಿನ್ನ ಜೀವಕ್ಕೆ ಆಪತ್ತು ಬರಬಹುದು ಎಂದು ಹೇಳಿದರು. ಹಾಸ್ಪಿಟಲ್ನಿಂದ ಮನೆಗೆ ಹಿಂದಿರುಗುವವರೆಗೂ ನಾನು ಯೋಚಿಸುತ್ತಿದ್ದೆ, ಒಂದು ವೇಳೆ ಈ ಮಗು ಭೂಮಿ ಮೇಲೆ ಬಂದರೆ ಅದನ್ನು ರವಿ ಹೇಗೆ ನೋಡಿಕೊಳ್ಳುತ್ತಾನೆ? ಪತಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿದ ಗಂಡ ಅವನು ತನ್ನ ಮಕ್ಕಳನ್ನು ನೋಡಿಕೊಳ್ಳುವನೇ? ನಾನು ಈ ಮನೆಗೆ ಬಂದು 9 ತಿಂಗಳುಗಳು ಕಳೆದು ಹೋಗಿದ್ದವು. ಈ ಸಮಯದಲ್ಲಿ ನನ್ನ ಆರೋಗ್ಯವು ಸರಿ ಇರುತ್ತಿರಲಿಲ್ಲ. ನನಗೆ ತುಂಬಾ ನಿಶಕ್ತಿಯಾಗಿತ್ತು. ನಾನು ಬಲಹೀನಳಾಗಿದ್ದೆ. ನನ್ನ ಆರೋಗ್ಯವು ಹದಗೆಟ್ಟಿತ್ತು. ಆದರೆ ಮಗು ಹುಟ್ಟಿದ ನಂತರ ನನ್ನ ಮಗುವಿನ ಮುಖವನ್ನು ನೋಡಿದಾಗ ನನ್ನ ಹೃದಯದಲ್ಲಿ ಪ್ರೀತಿ ಜಾಗೃತವಾಗುತ್ತಿತ್ತು. ನಾನು ನನ್ನ ಮಗುವನ್ನು ನನ್ನ ಎದೆಗೆ ಅಪ್ಪಿಕೊಂಡೆ. ಇಂತಹ ನಿಷ್ಕಲ್ಮಶ ಮನಸ್ಸಿನಿಂದ ಕೂಡಿರುವ ಮಗುವನ್ನು ಸಾಯಿಸಲು ನೋಡಿದ ತಾಯಿ ನಾನೆಂತಹ ಪಾಪಿ ಎಂದು ನನ್ನನ್ನು ನಾನು ಶಪಿಸಿಕೊಳ್ಳಲು ಪ್ರಾರಂಭಿಸಿದೆ. ಇಂದು ನಾನು ಒಬ್ಬ ತಾಯಿಯಾಗಿ ತಾಯಿ ಮಗುವಿನ ಸಂಬಂಧ ಅದೆಷ್ಟು ಪವಿತ್ರವಾಗಿದೆ ಎಂದು ನಾನು ಅರಿತುಕೊಂಡೆ. ನಾನು ನನ್ನ ಕೆಟ್ಟ ಆಲೋಚನೆಗೆ ನಾಚಿಕೆ ಪಟ್ಟು ದೇವರಲ್ಲಿ ಕ್ಷಮೆಯಾಚಿಸಿದೆ. ಈ ಮಗು ಈ ಜಗತ್ತಿಗೆ ಬಂದ ನಂತರ ನನ್ನ ಸಂಪೂರ್ಣ ಜೀವನವೇ ಬದಲಾಯಿತು. ನನ್ನ ಮಗುವಿನ ಜೊತೆಗೆ ನನ್ನ ಗಂಡನ ನಡತೆಯು ಬಹಳ ಚೆನ್ನಾಗಿತ್ತು. ಅವನು ನನ್ನೊಂದಿಗೆ ಮಾತನಾಡದಿದ್ದರೂ ಆ ಮಗುವನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ನನಗಿಷ್ಟೇ ಸಾಕಾಗಿತ್ತು. ನಾನು ಇಡೀ ದಿನ ಆ ಮಗುವಿನ ಆರೈಕೆಯಲ್ಲಿ ಕಳೆಯುತ್ತಿದ್ದೆ. ಇದೇ ರೀತಿಯಾಗಿ ನಮ್ಮ ಜೀವನ ಸಾಗುತ್ತಿತ್ತು. ಈಗ ನಾನು ಸ್ವಲ್ಪ ಖುಷಿಯಾಗಿರಲು ಪ್ರಾರಂಭಿಸಿದ್ದೆ. ದೇವರು ನನ್ನ ಹಣೆಬರದಲ್ಲಿ ಸಂತೋಷವನ್ನು ಇಟ್ಟಿದ್ದಾನೆ ಎಂದು ನಾನು ಭಾವಿಸಿದೆ. ನಾನು ನನ್ನ ಮಗುವಿಗೆ ಆಯನ್ ಎಂದು ಹೆಸರಿಟ್ಟಿದ್ದೆ. ಈಗ ನನ್ನ ಮಗ ತುಂಬಾ ಬೆಳೆದಿದ್ದ. ಅವನು ನನಗೆ ಅಮ್ಮ ಎಂದು ಹೆಸರನ್ನು ಕೂಗಿ ಕರೆಯುತ್ತಿದ್ದ. ನನ್ನ ಜೀವನದಲ್ಲಿ ಒಂದು ವಿಶೇಷವಾದ ಸಂಬಂಧ ಸೃಷ್ಟಿಯಾಗಿರುವುದು ನನಗೆ ತುಂಬಾ ಖುಷಿ ಅನಿಸಿತು. ಅದು ಎಂಥ ಸಂಬಂಧವೆಂದರೆ ಅದನ್ನು ಯಾರಿಂದಲೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಒಂದು ದಿನ ರವಿ ಕೆಲಸಕ್ಕೆ ಹೋಗಿದ್ದಾಗ ಸಂಜೆ ಸಮಯದಲ್ಲಿ ನಾನು ಅವನು ಬರುವುದನ್ನು ಕಾಯುತ್ತಾ ಕುಳಿತಿದ್ದೆ. ಆಗ ಯಾರೋ ಒಬ್ಬರು ಬಂದು ನನಗೆ ಹೇಳಿದರು, ರವಿಗೆ ಅಪಘಾತವಾಗಿದೆ, ಅವನು ತೀರಿಕೊಂಡಿದ್ದಾನೆ ಎಂದು ಹೇಳಿದಾಗ ಮತ್ತೆ ಅವನು ಈ ಜಗತ್ತಿಗೆ ಬರುವುದಿಲ್ಲ ಎಂಬ ವಿಷಯ ತಿಳಿದಾಗ ನನ್ನ ತಲೆಯ ಮೇಲೆ ಚಪ್ಪಡಿ ಕಲ್ಲು ಎಳೆದಂತಾಯಿತು. ಒಂದಷ್ಟು ದಿನ ಖುಷಿಯಾಗಿದ್ದ ನನಗೆ ಮತ್ತೆ ದುರದೃಷ್ಟ ಒಕ್ಕರಿಸಿಕೊಂಡಿತು. ರವಿ ನನ್ನ ಜೊತೆ ಮಾತನಾಡದೇ ಇದ್ದರೂ, ಅವನಿಂದ ನಾನು ಒಂಟಿಯಾಗಿದ್ದರೂ ಅವನು ನನ್ನ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆದರೆ ಈಗ ನನಗೆ ಯಾರ ಆಸರೆಯೂ ಇರಲಿಲ್ಲ. ಮನೆಯಲ್ಲಿದ್ದ ಎಲ್ಲ ಹಣವು ಖರ್ಚಾಗಿ ಹೋಗಿತ್ತು. ನನ್ನ ಗಂಡ ಮನೆಗೆ ದುಡಿದುಕೊಂಡು ಬರುತ್ತಿದ್ದ. ಅವನು ನನ್ನ ಬಳಿ ಮಾತನಾಡದಿದ್ದರೂ ಮನೆಗೆ ಸಾಮಾನು ತಂದು ಹಾಕುತ್ತಿದ್ದ. ಆದರೆ ಈಗ ನನ್ನ ಬಳಿ ಮಗುವಿಗೆ ಊಟ ಹಾಕಲು ದುಡ್ಡಿರಲಿಲ್ಲ. ಮಗು ಹಸುವಿನಿಂದ ಅಳುತ್ತಲೇ ಇತ್ತು. ಆದರೆ ಅದಕ್ಕೆ ತಿನ್ನೋದಕ್ಕೆ ಕೊಡಲು ನನ್ನ ಬಳಿ ಏನೂ ಇರಲಿಲ್ಲ. ತಾಯಿ ಹಸುವಿನಿಂದ ಇರಬಲ್ಲಳು, ಆದರೆ ಮಕ್ಕಳನ್ನು ಹಸುವಿನಿಂದ ಇಡಲಾರಳು. ನನಗೆ ಒಂದು ಮನೆಯನ್ನು ಸ್ವಚ್ಛಗೊಳಿಸುವ ಕೆಲಸ ಸಿಕ್ಕಿತು. ನಾನು ಅಲ್ಲಿ ಕೆಲಸ ಮಾಡಿ ಮಗುವಿಗೆ ಆಹಾರವನ್ನು ತಂದು ತಿನ್ನಿಸುತ್ತಿದ್ದೆ. ಆದರೆ ಆ ಮನೆಯ ಮಾಲೀಕ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದ. ನಾನು ಅವನ ಮನೆಗೆ ಹೋದಾಗಲೆಲ್ಲ ನನ್ನನ್ನು ಗುರಾಯಿಸಿಕೊಂಡು ನೋಡುತ್ತಿದ್ದ. ನನ್ನ ಹತ್ತಿರವೇ ಹತ್ತಿರ ಹತ್ತಿರವೇ ಬರುತ್ತಿದ್ದ. ನಾನು ಈ ವಿಷಯವನ್ನು ಅವರ ಮನೆಯಲ್ಲಿ ಹೇಳಿದಾಗ ಅವನು ನನ್ನನ್ನೇ ಸುಳ್ಳು ಎಂದು ಸಾಬೀತುಪಡಿಸಿ ನನ್ನನ್ನು ಮನೆಯಿಂದ ಹೊರಹಾಕಿದರು. ನಾನು ಆ ಮನೆಯಿಂದ ಹೊರಬಂದ ನಂತರ ನನ್ನ ಪಕ್ಕದ ಮನೆಯವರೊಬ್ಬರು ನನಗೆ ಹೇಳಿದರು, ನಾನೊಂದು ಕಡೆ ಹೊಲಿಗೆ ಕೆಲಸಕ್ಕೆ ಹೋಗುತ್ತಿದ್ದೇನೆ, ನೀನು ಬೇಕಾದರೆ ಬರಬಹುದು. ಅಲ್ಲಿನ ಯಜಮಾನರು ತುಂಬಾ ಒಳ್ಳೆಯವರು, ಹೃದಯವಂತರು, ಅವರು ನಿಮಗೆ ಏನಾದರೂ ಸಹಾಯ ಮಾಡಬಹುದು ಎಂದರು. ನನಗೂ ಕೆಲಸವಿರಲಿಲ್ಲ. ಹಾಗಾಗಿ ನಾನು ಅವರ ಜೊತೆ ಕೆಲಸಕ್ಕೆ ಹೋಗಲು ಒಪ್ಪಿಕೊಂಡೆ. ಮರುದಿನ ಕೆಲಸ ಮಾಡುವ ಜಾಗಕ್ಕೆ ಹೋದಾಗ ಅಲ್ಲಿ ಯಜಮಾನರು ಇರಲಿಲ್ಲ, ಅವರ ಮ್ಯಾನೇಜರ್ ಇದ್ದರು. ನನಗೆ ಕೆಲಸ ಕೊಟ್ಟಿದ್ದ ವ್ಯಕ್ತಿಗೆ ಬಹಳ ದೊಡ್ಡ ಬಟ್ಟೆ ಫ್ಯಾಕ್ಟರಿ ಇತ್ತು. ಅಲ್ಲಿ ಅನೇಕ ಮಹಿಳೆಯರು ಕೆಲಸ ಮಾಡುತ್ತಿದ್ದರು. ನಾನು ಕೂಡ ಅಲ್ಲಿ ಕೆಲಸ ಪ್ರಾರಂಭಿಸಿದೆ. ಅಲ್ಲಿ ನನಗೆ ಒಳ್ಳೆ ಸಂಬಳ ಸಿಗುವುದಕ್ಕೆ ಪ್ರಾರಂಭವಾಯಿತು. ಹಾಗಾಗಿ ನನ್ನ ಮಗುವನ್ನು ನಾನು ಶಾಲೆಗೆ ಕಳುಹಿಸಲು ಪ್ರಾರಂಭಿಸಿದೆ. ಈಗ ನನ್ನ ಜೀವನ ಸ್ವಲ್ಪ ಚೆನ್ನಾಗಿ ಸಾಗುವುದಕ್ಕೆ ಪ್ರಾರಂಭವಾಯಿತು. ಅಲ್ಲಿ ನನ್ನ ಕೆಲಸ ಮುಗಿದ ನಂತರ ನಾನು ಮನೆಗೆ ಹೋಗುತ್ತಿದ್ದೆ. ಒಂದು ದಿನ ಕಾರ್ಖಾನೆಯ ಮಾಲೀಕರು ಅಲ್ಲಿಗೆ ಬಂದರು. ಅವರು ನನ್ನ ಕೆಲಸವನ್ನು ನೋಡಿ ಬಹಳ ಖುಷಿಪಟ್ಟರು. ನನ್ನನ್ನು ತುಂಬಾ ಹೊಗಳಿದರು. ನೀನು ತುಂಬಾ ಕಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡುತ್ತಿರುವೆ ಎಂದು ಹೇಳಿದರು. ಅವರು ದಿನವೂ ನನ್ನ ಬಳಿ ಬಂದು ಕುಳಿತು ನನ್ನ ಕೆಲಸವನ್ನು ನೋಡುತ್ತಿದ್ದರು. ನಾನು ದಿನವೂ ನನ್ನ ಮುಖಕ್ಕೆ ಸ್ಕಾರ್ಫ್ ಹಾಕಿಕೊಂಡು ಬರುತ್ತಿದ್ದೆ. ಹಾಗಾಗಿ ಅವರು ನನ್ನ ಮುಖವನ್ನು ನೋಡಿರಲಿಲ್ಲ. ಅವರು ನನಗೆ ಕೇಳಿದರು, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ? ನಾನು ನನ್ನ ಜೀವನದ ದುರದೃಷ್ಟಕರ ಸಂಗತಿಯನ್ನೆಲ್ಲ ಅವರಿಗೆ ಹೇಳಿದೆ. ನನಗೆ ಒಬ್ಬ ಮಗನಿದ್ದಾನೆ, ನನ್ನ ಗಂಡ ತೀರಿ ಹೋಗಿದ್ದಾರೆ ಎಂದಾಗ ಅವರು ಬಹಳ ಬೇಸರ ಪಟ್ಟುಕೊಂಡರು. ಹೀಗೆ ಒಂದು ದಿನ ನಾನು ಅವರ ಬಳಿ ಕೇಳಿದೆ, ನೀವು ಯಾಕೆ ಇನ್ನೂ ಮದುವೆಯಾಗಲಿಲ್ಲ? ನಾನು ಒಬ್ಬಳು ಹುಡುಗಿಯನ್ನು ಪ್ರೀತಿ ಮಾಡುತ್ತಿದ್ದೆ. ಆಗ ನಾನು ಅವರಿಗೆ ಹೇಳಿದೆ, ಆ ಹುಡುಗಿ ಈಗ ಎಲ್ಲಿದ್ದಾಳೆ? ಆಗ ಅವರು ಹೇಳಲು ಪ್ರಾರಂಭಿಸಿದರು, ಅವಳೊಂದು ಕೆಟ್ಟ ಕೆಲಸ ಮಾಡುತ್ತಿದ್ದ ಗ್ಯಾಂಗ್ ಒಳಗೆ ಸಿಕ್ಕಿಬಿದ್ದಿದ್ದಳು. ಅವರು ಹೆಣ್ಣು ಮಕ್ಕಳನ್ನು ಹಿಡಿದು ತಪ್ಪು ಕೆಲಸ ಮಾಡಿಸುತ್ತಿದ್ದರು. ಆ ಸಮಯದಲ್ಲಿ ನಾನು ಅಲ್ಲೇ ಇದ್ದೆ. ಹಾಗಾಗಿ ಅಲ್ಲಿ ನಾನೊಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೆ. ನಾವು ಇಲ್ಲಿಂದ ತಪ್ಪಿಸಿಕೊಂಡು ಹೇಗಾದರೂ ಹೋಗಿ ನಾವಿಬ್ಬರು ಮದುವೆಯಾಗಬೇಕು ಎಂದು ನಾನಂದುಕೊಂಡಿದ್ದೆ. ಆದರೆ ಅದಕ್ಕೂ ಮೊದಲೇ ನನ್ನನ್ನು ಪೊಲೀಸರು ಹಿಡಿದು ಬಿಟ್ಟರು. ಪೊಲೀಸರಿಗೆ ನಾನು ಎಲ್ಲ ಸತ್ಯವನ್ನು ಹೇಳಿದೆ. ಆದರೆ ಪೊಲೀಸರು ಅಲ್ಲಿಗೆ ತಲುಪುವಷ್ಟರಲ್ಲಿ ಕೆಲವೊಂದು ಜನರು ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗಿದ್ದರು. ಬಹುಶಃ ಆ ಹುಡುಗಿಯು ಕೂಡ ಅಲ್ಲಿಂದ ಓಡಿ ಹೋಗಿರಬಹುದು. ನಾನು ಆ ಹುಡುಗಿಯನ್ನು ಹುಡುಕಲು ಬಹಳ ಪ್ರಯತ್ನಿಸಿದೆ. ಆದರೆ ಅವಳು ಎಲ್ಲಿಯೂ ಸಿಗಲಿಲ್ಲ. ಅವರ ಮನೆಗೆ ಹೋಗಿ ವಿಚಾರಿಸಿದಾಗ ಅವರನ್ನು ಮನೆಯಿಂದ ಓಡಿಸಿದ್ದಾರೆ ಎಂಬ ವಿಷಯ ತಿಳಿದು ಬಂತು. ನಂತರ ನಾನು ಯಾರನ್ನೂ ಪ್ರೀತಿಸಲಿಲ್ಲ. ಬೇಕಾದರೆ ನಾಳೆ ನಿಮಗೆ ನಾನು ಅವಳ ಫೋಟೋವನ್ನು ತೋರಿಸುತ್ತೇನೆ. ಮರುದಿನ ಅವಳ ಫೋಟೋವನ್ನು ತೆಗೆದುಕೊಂಡು ಬಂದು ಹೇಳಿದರು, ಅವಳ ಫೋಟೋದಲ್ಲಿರುವ ಕಣ್ಣುಗಳು ಕೂಡ ನಿಮ್ಮಂತೆ ಇವೆ. ನಾನು ಅವಳ ಫೋಟೋವನ್ನು ನೋಡಿದಾಗ ನಿಜಕ್ಕೂ ಆಶ್ಚರ್ಯಚಕಿತಳಾದೆ. ಏಕೆಂದರೆ ಆ ಫೋಟೋ ನನ್ನದೇ ಆಗಿತ್ತು. ನಾನು ಅವನ ಬಳಿ ಕೇಳಿದೆ, ನೀನು ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದೀಯಾ? ನಾನು ನನ್ನ ಮುಖವನ್ನು ಅವನಿಗೆ ತೋರಿಸಿದಾಗ ಅವನು ಬಹಳ ಸಂತೋಷಪಟ್ಟನು. ಅವನು ಸಂತೋಷದಿಂದ ನನ್ನನ್ನು ತಬ್ಬಿಕೊಂಡನು. ನಂತರ ಅವನು ನನ್ನನ್ನು ಮದುವೆಯಾಗಲು ಕೇಳಿದನು. ನಾನು ಒಂದೆರಡು ನಿಮಿಷ ಯೋಚಿಸಿ ಓಕೆ ಅಂದೆ. ನಾನು ನನ್ನ ಕಷ್ಟದ ಜೀವನದಲ್ಲಿ ತುಂಬಾ ಬೇಸತ್ತು ಹೋಗಿದ್ದೆ. ನನಗೂ ಯಾರಾದರೊಬ್ಬರ ಆಸರೆ ಬೇಕಾಗಿತ್ತು. ಕೆಲವು ದಿನಗಳ ನಂತರ ನಾವು ದೇವಸ್ಥಾನದಲ್ಲಿ ಮದುವೆಯಾದೆವು. ನನ್ನ ಗಂಡ ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅವರು ನಮಗೆ ಯಾವ ಕೊರತೆಯನ್ನು ಮಾಡುತ್ತಿರಲಿಲ್ಲ. ನಾನು ಅವರನ್ನು ಮದುವೆಯಾದ ನಂತರ ನನ್ನ ಜೀವನವೇ ಬದಲಾಯಿತು. ನನ್ನ ಮಗನನ್ನು ಕೂಡ ಅವರು ತುಂಬಾ ಚೆನ್ನಾಗಿ ಪ್ರೀತಿಸುತ್ತಿದ್ದ. ಲೋಕೇಶ್ ಹಾಗೂ ಆಯನ್ ನನ್ನೊಂದಿಗೆ ರಾತ್ರಿ ಇಡೀ ಮಾತನಾಡುತ್ತಾ ಕುಳಿತಿರುತ್ತಿದ್ದರು. ನಾನೇನಾದರೂ ಆಯನ್ಗೆ ಬೈದರೆ ಅವನು ಅದನ್ನು ತೆಗೆದುಕೊಂಡು ಹೋಗಿ ಲೋಕೇಶ್ಗೆ ಹೇಳುತ್ತಿದ್ದ. ಲೋಕೇಶ್ ನನಗೆ ಬೈಯುತ್ತಿದ್ದರು. ನಂತರ ನನ್ನ ಮಗ ಅವರಿಗೆ ಹೇಳುತ್ತಿದ್ದ, ಅಪ್ಪಾಜಿ, ನಾನು ಅಮ್ಮನಿಗೆ ಬೈಯೋದಕ್ಕೆ ಹೇಳಲಿಲ್ಲ. ಇದೇ ರೀತಿ ನಮ್ಮ ಜೀವನ ಖುಷಿಯಾಗಿ ಸಾಗುತ್ತಿತ್ತು. ಒಂದು ದಿನ ಲೋಕೇಶ್ ನನಗೆ ಹೇಳಿದರು, ನನ್ನನ್ನು ನನ್ನ ಚಿಕ್ಕಪ್ಪನೇ ಕಿಡ್ನಾಪ್ ಮಾಡಿದ್ದ. ಏಕೆಂದರೆ ಅವರು ನನ್ನ ಆಸ್ತಿಯನ್ನು ಹೊಡೆಯಲು ಸಂಚು ರೂಪಿಸಿದ್ದರು. ಅವರು ಆಸ್ತಿಗೋಸ್ಕರ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯುತ್ತಾರೆಂದು ನಾನೆಂದೂ ಊಹಿಸಿರಲಿಲ್ಲ.
ಎಂದು ಅವರು ಕೆಲವೊಂದು ವಿಚಾರಗಳನ್ನು ನನಗೆ ಹೇಳಿದರು. ಆದರೆ ನಾನು ನನ್ನ ಹಳೆಯ ನೆನಪುಗಳನ್ನು ಮರೆತಿದ್ದೆ. ಬಹುಶಃ ದೇವರು ನನಗೆ ಕಷ್ಟಗಳನ್ನು ಕೊಟ್ಟಿರಬಹುದು. ಅವನು ನನಗೆ ಇಷ್ಟೊಂದು ಕಷ್ಟಗಳನ್ನು ಏಕೆ ನೀಡಿದೆ ಎಂದರೆ, ನನಗೆ ನನ್ನ ಸುಂದರ ಕ್ಷಣಗಳನ್ನು ತೋರಿಸಲು ಇರಬಹುದು. ಹಾಗೆಯೇ ನಾನು ನನ್ನ ಗಂಡನೊಂದಿಗೆ ತುಂಬಾ ಸಂತೋಷವಾಗಿದ್ದೇನೆ. ಅವರು ಕೂಡ ನನ್ನನ್ನು ಅಷ್ಟೇ ಚೆನ್ನಾಗಿ ಪ್ರೀತಿಸುತ್ತಾರೆ ಹಾಗೂ ನನ್ನನ್ನು ಅಷ್ಟೇ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಕೂಡ. ಗೆಳೆಯರೇ, ಕತೆ ಹೇಗನಿಸಿತು ಕಾಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.